ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. ನಿನ್ನೆ ಕಿಚ್ಚನ ಕೊನೆಯ ಕಟಕಟೆಯಲ್ಲಿ ಸುದೀಪ್ ಅವರು ಆಡಿದಂಥ 3-4 ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಹೊರಗಡೆ ಅತ್ಯಂತ ದೊಡ್ಡದಂಥ ಸದ್ದು ಮಾಡ್ತಿದೆ ಮತ್ತು ತುಂಬ ವೈರಲ್ ಕೂಡ ಆಗಿದೆ. ಹಾಗಾದರೆ ಸುದೀಪ್ ಅವರು ಆಡಿದಂಥ ಆ ಮಾತುಗಳು ಏನು ಮತ್ತು ಹೊರಗಡೆ ಯಾವ್ಯಾವ ಸದ್ದನ್ನು ಮಾಡ್ತಾ ಇದೆ ಎಲ್ಲವನ್ನು ಡಿಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ನಿನ್ನೆ ಸುದೀಪ್ ಅವರು ಬರ್ತಾರಾ ಬರಲ್ಲ ಎನ್ನುವಂಥ ಒಂದು ಗೊಂದಲ ಇತ್ತು. ಕೊನೆಗೂ ಸುದೀಪ್ ಅವರು ಬಂದು ಒಳಗಡೆ ಇದ್ದಂಥ ಸ್ಪರ್ಧಿಗಳನ್ನ, 6 ಸ್ಪರ್ಧಿಗಳನ್ನ ಸ್ವಲ್ಪ ಮಾತಾಡಿಸಿ, ಅವರ ವೀಟಿಗಳನ್ನ ತೋರಿಸಿ, ಅಂದರೆ ಹಳೆಯ ವೀಡಿಯೋಗಳನ್ನ ತೋರಿಸಿ, ಕೆಲವೊಂದು ಜಗಳವನ್ನು ತೋರಿಸಿ, ಕೆಲವೊಂದು ಬಾಂಧವ್ಯ ತೋರಿಸಿ, ಕೊನೆಯಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ನಿಮ್ಮ ಮೇಲೆ ನಿಮಗಿಂತ ಜಾಸ್ತಿ ವೋಟ್ ತೆಗೆದುಕೊಳ್ಬೋದು ಅಂತ ವ್ಯಕ್ತಿ ಯಾರು ಎನ್ನುವುದನ್ನ ಮಾತನ್ನು ಕೇಳಿದಾಗ ಕೂಡ ಎಲ್ಲರೂ ಗಿಲ್ಲಿ ಅಂತ ಹೇಳ್ತಾರೆ. ಅದೇ ಅಶ್ವಿನಿ ಮತ್ತು ಗಿಲ್ಲಿ ಅವರು ಪರಸ್ಪರ ಅವರನ್ನು ಹೊರಗಿಟ್ಟು, ಅಂದರೆ ಗಿಲ್ಲಿ ಅವರು ಅಶ್ವಿನಿ ಹೊರಗಿಟ್ಟು ಮತ್ತು ಅಶ್ವಿನಿ ಅವರು ಗಿಲ್ಲಿಯನ್ನು ಹೊರಗಿಟ್ಟು ಬೇರೆ ಬೇರೆ ಸ್ಪರ್ಧೆಗಳನ್ನ ಕೂಡ ಅವರು ತೋರಿಸಿದ್ರು. ಅದು ಕೂಡ ಒಂದು ಸ್ವಲ್ಪ ವ್ಯತಿರಿಕ್ತವಾಗಿ ಇತ್ತು. ಇನ್ನು ಸುದೀಪ್ ಅವರು ಆ ಎಪಿಸೋಡ್ನ ಕೊನೆಯಲ್ಲಿ ಹೇಳ್ತಾರೆ, ಕಳೆದ ಸೀಸನ್ ಅಂದರೆ ಬಿಗ್ ಬಾಸ್ ಸೀಸನ್ 11ಕ್ಕೆ ಕೇವಲ 5.23 ಕೋಟಿ, ಅಂದರೆ 5 ಕೋಟಿ 23 ಲಕ್ಷಗಳು ಬಂದಿದ್ವು. ಆದರೆ ಬಿಗ್ ಬಾಸ್ ಸೀಸನ್ 12ಕ್ಕೆ ಬರೀ ಸರಿಸುಮಾರು 37 ಕೋಟಿಯಷ್ಟು ವೋಟ್ ಬಂದಿದೆ. ಅಂದರೆ ಫ್ರೈಡೇ ಮಿಡ್ ನೈಟ್ ತನಕ 37 ಕೋಟಿಗೂ ಅಧಿಕ ವೋಟ್ ಬಂದಿದೆ. ಅದು ಈ ಬಿಗ್ ಬಾಸ್ನ ವಿಸ್ತಾರವನ್ನು ಹೇಳುತ್ತೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಕೇವಲ 5 ಕೋಟಿ ಎನ್ನುವಂಥ ಮಾತಿದೆಯಲ್ಲ, ಕರ್ನಾಟಕದ ಜನತೆಯೇ 8 ಕೋಟಿ, 7.5 ಕೋಟಿ, 6, 7, 7.5 7 ಕೋಟಿ ಇದೆ. ಅಂಥದ್ರಲ್ಲಿ ನೀವು 37 ಕೋಟಿ ಓಟು ಬಂತು ಎನ್ನುವಂಥ ವಿಸ್ತಾರವಾಗಿ ಹೇಳೋದಿದೆಯಲ್ಲ, ಅದಕ್ಕೆ ನೀವು ಕ್ಲಾರಿಫಿಕೇಷನ್ ಯಾಕೆ ಕೊಟ್ಟಿಲ್ಲ ಇಲ್ಲಿ ತನಕ? ಒಬ್ಬ ವ್ಯಕ್ತಿ 99 ಓಟ್ ಹಾಕ್ಬೋದು. ಒಬ್ಬ ವ್ಯಕ್ತಿ ಹೆಸರಿಗೆ ಏರ್ಟೆಲ್ ಸಿಮ್ ಇರುತ್ತೆ, ಜಿಯೋ ಸಿಮ್ ಇರುತ್ತೆ, ಬೇರೆ ಬೇರೆ ಎಲ್ಲ ಸಿಮ್ಮು ಕೂಡ ಇರುತ್ತೆ. ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ ನಾ ಹೇಳೋದು. ಎಲ್ಲ ಸಿಮ್ ಇರುವಾಗ ನಾಲ್ಕೈದರಿಂದ ಒಬ್ಬ ವ್ಯಕ್ತಿ ನಾಲ್ಕು ನಾಲ್ಕು ಸಲ ಓಟ್ ಹಾಕೋದಿರುತ್ತೆ. ಒಬ್ಬ ವ್ಯಕ್ತಿಯ ಓಟು 99 ಆದರೂ ಕೂಡ ಅವನ ಹತ್ರ 3 ಸಿಮ್ ಇದ್ದರೆ 3 ಕಡೆಯಿಂದ ಹಾಕ್ತಾನೆ ಅವನು. ಅಲ್ಲಿಗೆ 200-300 ಓಟ್ ಆಯಿತು. ಒಬ್ಬ ವ್ಯಕ್ತಿಯೇ 200-300 ಓಟ್ ಹಾಕುವಾಗ ನೀವು 37 ಕೋಟಿನ ಯಾವ ಆಧಾರದ ಮೇಲೆ ಲೆಕ್ಕವನ್ನು ಕೊಡ್ತೀರಿ? ಜೊತೆಗೆ 37 ಕೋಟಿ ಓಟು ಕೇವಲ 3 ದಿನದಲ್ಲಿ ಬಂತು, ಅಥವಾ ಎಪಿಸೋಡ್ ಸೆಪ್ಟೆಂಬರ್ 28ನ ಸ್ಟಾರ್ಟ್ ಆಯ್ತಲ್ಲ, ಅವ್ರನ್ನ ಸೇವ್ ಮಾಡಿ, ಇವ್ರನ್ನ ಸೇವ್ ಮಾಡಿ, ಅವ್ರಿಗೆ ಸೇವ್ ಮಾಡಿ, ಇವ್ರನ್ನ ಸೇವ್ ಮಾಡಿ, ಮಿಡ್ ಡೇ ಎಲಿಮಿನೇಷನ್ ಯಾರು ಹಾಕಬೇಕು, ಪ್ರತಿ ವಾರ ಸೇವ್ ಮಾಡಿ ಸೇವ್ ಮಾಡಿ ಸೇವ್ ಮಾಡಿ ಅನ್ನುವಂಥ ಓಟ್ ಇಲ್ಲಿ ತನಕ ಬಂತ ಅಥವಾ ಏನು ಕತೆ ಅಂತ ಒಂದೂ ಹೇಳಿದೆ. ನೀವು 37 ಕೋಟಿ ಬಂತು, ಅದು ಮತ್ತು ಫಸ್ಟು ಸ್ಪರ್ಧೆ ಮತ್ತು ಸೆಕೆಂಡ್ ಸ್ಪರ್ಧೆ ತುಂಬ ಡಿಫ್ರೆನ್ಸ್ ಇಲ್ಲ. ನನಗೆ ಲೆಕ್ಕಾಚಾರ ಪ್ರಕಾರ, ಇವತ್ತು ಕೊಡಬಹುದಂಥ ಲೆಕ್ಕಾಚಾರ ಪ್ರಕಾರ 6 ಸ್ಪರ್ಧೆಗಳ ಒಟ್ಟು ಓಟ್ಗಳ ಸಂಖ್ಯೆ 100 ಕೋಟಿ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಯಾಕಂದರೆ 37 ಕೋಟಿ ಫಸ್ಟ್ ಕ್ಯಾಂಡಿಡೇಟ್ಗೆ ಬಂದಿದೆ, ಡಿಫ್ರೆನ್ಸ್ ಇಲ್ಲ ಅಂತ ಹೇಳಿದ್ರಿ, ಒಂದು ಕೋಟಿ ಡಿಫ್ರೆನ್ಸ್ ಆಗಿರ್ಬೋದು ನಿಮ್ಮ ಲೆಕ್ಕದಲ್ಲಿ ಹೇಳಿದ್ ನಾನು. ಸುಖ ಸುಮ್ಮನೆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋ ಸಲುವಾಗ ಒಂದನೇ ಸ್ಪರ್ಧೆ, ಎರಡನೇ ಸ್ಪರ್ಧೆ ಮತ್ತು ಮೂರನೇ ಸ್ಪರ್ಧೆ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಎಷ್ಟು ಡಿಫ್ರೆನ್ಸು? 100 ಮತನ, 200 ಮತನ, 1000 ಮತನ, ಲಕ್ಷ ಮತ, ಓಕೆ ಕೋಟಿ ಮತ ಅಂತ ಇಟ್ಕೊಳ್ಳುವ.
ಫಸ್ಟ್ ಕ್ಯಾಂಡಿಡೇಟ್ಗೆ 37,49,11,299, ಎರಡನೇ ಸ್ಪರ್ಧೆಗೆ 36,49,11,299, 1 ಕೋಟಿ ಡಿಫ್ರೆನ್ಸ್ ಆಯಿತು. ಮೂರನೇ ಸ್ಪರ್ಧೆಗೆ ಎಷ್ಟು? ಅವನಿಗೊಂದು 30 ಕೋಟಿ. ನಿಮ್ಮ ಲೆಕ್ಕದಲ್ಲಿ ಹೇಳ್ದ ಅಂದರೆ ಡಿಫ್ರೆನ್ಸ್ ಜಾಸ್ತಿ ಇಲ್ಲ. ಅದು ಫ್ರೈಡೇ ತನಕ. ಆ ಫ್ರೈಡೇ ಆದ ನಂತರ ಮತ್ತು 34 ಗಂಟೆ ಬಾಕಿ ಇತ್ತು. ಈಗ ಜಸ್ಟ್ ವೋಟಿಂಗ್ ಲೈನ್ ಕ್ಲೋಸ್ ಆಗಿದೆ. 45 ಕೋಟಿ 45 ಕೋಟಿ ಸರಿ ಸುಮಾರು 100-120 ಕೋಟಿ ಆಯಿತು ನಿಮ್ಮ ಲೆಕ್ಕದ ಪ್ರಕಾರ. ಹಾಗಾಗಿ ನಮ್ಮ ಭಾರತದ ಜನಸಂಖ್ಯೆಲ್ಲ ಓಟ್ ಆಯಿತು. ನಮ್ಮ ಭಾರತದ ಜನಸಂಖ್ಯೆ ಸರಿಸುಮಾರು 140-150 ಕೋಟಿ ಇದೆ. ಕೋಟಿ ಯಾವ ಲೆಕ್ಕದಲ್ಲಿ ಬಂತು? ಸುಖ ಸುಮ್ಮನೆ 37 ಕೋಟಿ ಫಸ್ಟ್ ಕ್ಯಾಂಡಿಡೇಟ್ಗೆ ಬಂದಿದೆ. ನಮ್ಮ ಬಿಗ್ ಬಾಸ್ ಶೋ ವಿಸ್ತಾರವಾಗಿದೆ ಅನ್ನುವಂಥ ಮಾತಿದೆಯಲ್ಲ, ಅದು ಇದೀಗ ಎಲ್ಲೆಡೆ ಸದ್ದು ಮಾಡ್ತಿದೆ. ನಿಮ್ಮ ಕೋಟಿ ಲೆಕ್ಕಾಚಾರಕ್ಕೆ ಒಂದು ಕಡಿವಾಣ ಹಾಕಲೇಬೇಕು. ಯಾಕಂದರೆ ನಮ್ಮ ಇಲೆಕ್ಷನ್, ನಮ್ಮ ಕರ್ನಾಟಕದಲ್ಲಿ 7 ಕೋಟಿ ಜನ ಇದ್ದಾರೆ. ಅಲ್ಲಿ ಓಟ್ ಹಾಕುವಂಥ ಒಂದು ಮಾನ್ಯತೆ ಇದ್ದಂಥವ್ರು ಸರಿಸುಮಾರು 4ರಿಂದ 5 ಕೋಟಿ ಜನ ಇದ್ದಾರೆ. ಅದರಲ್ಲಿ 50% 60% ಓಟ್ ಆದರೂ ಕೂಡ 3 ಕೋಟಿ ಜನ ಓಟ್ ಹಾಕ್ತಾರೆ. ಅಂಥದ್ರಲ್ಲಿ ಸಾರ್ವತ್ರಿಕ ಚುನಾವಣೆ ಬಂದಾಗ, ಜನರಲ್ ಇಲೆಕ್ಷನ್ ಬಂದಾಗಲೇ 3.5 ಕೋಟಿ ಓಟ್ ಆಗುತ್ತೆ. ನಮ್ಮಲ್ಲಿ 7 ಕೋಟಿ ಜನ ಇದ್ದಾರೆ. ಅದರಲ್ಲಿ ಆ ವೋಟ್ ಮೊಬೈಲ್ ಹಾಕದಿದ್ದೆ ಈ ಹುಟ್ಟಿದ್ರು ಮೊನ್ನೆ ಹುಟ್ಟಿದವರು 4 ವರ್ಷ 5 ವರ್ಷದವರು ಮೊಬೈಲ್ ಆಪ್ರೇಟ್ ಮಾಡಲಿಕ್ಕೆ ಬರಲ್ಲ, ಅಂಥವ್ರು ಓಟ್ ಹಾಕ್ಲಿಕ್ಕಾಗಲ್ಲ, ಅಂಥವ್ರು ಕೂಡ ಇದ್ದಾರೆ. ಸುಖ ಸುಮ್ಮನೆ 37 ಕೋಟಿ ಓಟ್ ಅನ್ನೋದಕ್ಕೆ ಒಂದು ವಿಸ್ತಾರವಾದಂಥ ಸವಿಸ್ತಾರವಾದಂಥ ಡೆಫಿನೇಷನ್ ಬೇಕೇ ಬೇಕು. ಅದು ಯಾವಾಗ ಕೊಡ್ತಾರೆ ಅನ್ನೋ ಕೂಡ ಈಗ ನನಗೆ ಆಗ್ತಿರುವಂಥ ಒಂದು ದೊಡ್ಡ ಕನ್ಫ್ಯೂಷನ್ಸ್ ಆಗಿದೆ. ಇನ್ನು ಇದೀಗ ಸುದೀಪ್ ಅವರು ವೈಯಕ್ತಿಕವಾಗಿ ಬಿಗ್ ಬಾಸ್ ಇದೆಯಲ್ಲ, ಅದು ವ್ಯಕ್ತಿಯಿಂದಲ್ಲ, ಅದು ಬಿಗ್ ಬಾಸ್ ಶೋ ಅಷ್ಟು ದೊಡ್ಡ ವಿಸ್ತಾರವಾಗಿದೆ. ಯಾವುದೇ ಒಬ್ಬ ವ್ಯಕ್ತಿಯಿಂದ ಬಿಗ್ ಬಾಸ್ ಶೋ ನಡೀತಾ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. Yes, of course, last time Hanumantha ಇಲ್ಲ ಅಂದಿದ್ರೆ ನೀವು ಬಿಗ್ ಬಾಸ್ ಸೀಸನ್ 11ನಲ್ಲಿ ಅತ್ಯಂತ ಜಾಸ್ತಿ TRP ಬಂದಿದ್ದು ಮೂರನೇ ವಾರ ತನಕ 8 ಬಂದಿದೆ ಅನ್ನುವಂಥ ಮಾತು ಕೂಡ ಕೇಳಿಬರ್ತಿದೆ. ಬಿಗ್ ಬಾಸ್ನಲ್ಲಿ ಆಗ ಲಾಯರ್ ಜಗದೀಶ್ ಅವರು ತುಂಬ ಹೋರಾಟ ಮಾಡಿದ್ರು. ಅದು ನೆಗೆಟಿವ್ ಪಾಸಿಟಿವ್ ಎಲ್ಲವೂ ಕೂಡ ಹೌದು. ಆದರೆ ಅಲ್ಲಿ ತನಕ TRP ಇತ್ತು. ಯಾವಾಗ ಜಗದೀಶ್ ಅವರು ಹೋಗ್ತಾರೆ ಅಲ್ಲಿ ನೀವು ಹನುಮಂತ ಎನ್ನುವಂಥ ವ್ಯಕ್ತಿಯನ್ನು ತಂದು ಕೂರಿಸ್ತೀರಿ. ಒಂದು ವೇಳೆ ಜಗದೀಶ್ ಅವರು ಹೋದರೂ ಹನುಮಂತ ಬಂದಿಲ್ಲ ಅಂದರೆ ಆ 5 ಕೋಟಿಯ ಓಟು 2 ಕೋಟಿನೂ ಆಗ್ತಾ ಇರಲಿಲ್ಲ. ಅದನ್ನು ಕೂಡ ನೀವು ಕೇವಲ 5 ಕೋಟಿ ಅನ್ನುವಂಥ ಮಾತಿದೆಯಲ್ಲ, ಅದು ದೊಡ್ಡದಾದಂಥ ಚರ್ಚೆ ಮಾಡ್ತಾ ಇದೆ. ಜೊತೆಗೆ ನೀವು ಹೇಳ್ತೀರಿ ಅಂದರೆ ನಿಮ್ಮ ಇಂಡೈರೆಕ್ಟ್ ಹೇಳಿಕೆ ಇದೆಯಲ್ಲ, ಅದು ಗಿಲ್ಲಿಯವರನ್ನೇ ಪಾಯಿಂಟ್ ಔಟ್ ಮಾಡ್ತಾಯಿತ್ತು ಮತ್ತು ಗಿಲ್ಲಿಯ ಫ್ಯಾನ್ಸನ್ನು ಪಾಯಿಂಟ್ ಔಟ್ ಮಾಡ್ತಿತ್ತು. ಬಿಗ್ ಬಾಸ್ನಿಂದ ವ್ಯಕ್ತಿಯ ಹೊರತು ಈ ವ್ಯಕ್ತಿ ಯಾವುದೇ ಒಬ್ಬ ವ್ಯಕ್ತಿಯಿಂದ ಬಿಗ್ ಬಾಸ್ ನಡೀಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಸೇರಿ ಬಿಗ್ ಬಾಸ್ ಆಗುತ್ತೆ, ಒಬ್ಬ ವ್ಯಕ್ತಿಯಿಂದ ಬಿಗ್ ಬಾಸ್ ಅಲ್ಲ ಎನ್ನುವಂಥ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ರಿ. ಅದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ನೋಡಿ, ಗಿಲ್ಲಿ ಈ ಶೋನಲ್ಲಿ ಇಲ್ಲಿ ಇರಲಿಲ್ಲ ಅಂದಿದ್ರೆ ಅಶ್ವಿನಿ ಕೂಡ ಗೆಲ್ಲುವಂಥ ಕ್ಯಾಂಡಿಡೇಟ್, ಧನುಷ್ ಕೂಡ ಗೆಲ್ಲುವಂಥ ಕ್ಯಾಂಡಿಡೇಟ್, ಟಾಸ್ಕ್ ಮಾಸ್ಟರ್ ಆಗಿರುವಂಥ ಪ್ರತಿಯೊಬ್ಬರೂ ಕೂಡ ಗೆಲ್ಲುವಂಥ ಕ್ಯಾಂಡಿಡೇಟ್. ಇಲ್ಲಿ ಮತ ಇಲ್ಲಿ ವ್ಯಕ್ತಿ, ಮತ ಮತ್ತು ಭಾವನೆ ಎಲ್ಲದಕ್ಕೂ ಕೂಡ ಒತ್ತು ಕೊಟ್ಟು ಇದೀಗ ಬಿಗ್ ಬಾಸ್ ಶೋ ನಡೆಸ್ತಾ ಇದ್ದಾರೆ. ನೀವು 37 ಕೋಟಿ ಬಂತು, ಓಕೆ, 40 ಕೋಟಿ 42 ಕೋಟಿ ಆಗುತ್ತೆ. ಆದರೆ ಅದಕ್ಕೆ ಮುಖ್ಯವಾದಂಥ ಕಾರಣ ಬಿಗ್ ಬಾಸ್ ಮಾಡಿದಂಥ ಕೆಲವೊಂದು ಎಡವಟ್ಟುಗಳು, ಜೊತೆಗೆ ಬಿಗ್ ಬಾಸ್ನಲ್ಲಿ ಸ್ಪರ್ಧೆಯಾಗಿರುವಂಥ ಅಶ್ವಿನಿ ಗೌಡ ಅವರಿಗೆ ಹೊರಗಿಂದ ಸಿಕ್ಕಂಥ ಒಂದು ಬೆಂಬಲ ಮತ್ತು ಒಂದು ಸಂಘಟನೆಯಾಗಿ ಕರವೇ ಕೊಟ್ಟಂಥ ಒಂದು ಬೆಂಬಲ. ಅದರಿಂದಾಗಿ ರೊಚ್ಚಿಗೆದ್ದು ಗಿಲ್ಲಿಯ ಫ್ಯಾನ್ಸ್, ಗಿಲ್ಲಿಯ ಅಭಿಮಾನಿಗಳು ರೊಚ್ಚಿಗೆದ್ದು ಓಟನ್ನು ಹಾಕ್ತಾ ಇದ್ದಾರೆ ಹೊರತು ಬಿಗ್ ಬಾಸ್ನ ವಿಸ್ತಾರದಿಂದಲ್ಲ. ಬಿಗ್ ಬಾಸ್ನ ಈ ಶೋ ಅತ್ಯಂತ ಹಿಟ್ಟಾಗಿದೆ, ಅತ್ಯಂತ ರೀಚ್ ಆಗಿದೆ ಅಂದರೆ TRP ಕೂಡ ಜೀ ಕನ್ನಡದಷ್ಟೇ ಸರಿಸಮಾನವಾಗಿದೆ. ಹಾಗಾಗಿ ನೀವು ಎಲ್ಲವನ್ನು ಬೀಟ್ ಮಾಡಿ, ಎಲ್ಲ ಚಾನಲ್ಗಳನ್ನ ಬೀಟ್ ಮಾಡಿ ತುಂಬ ಡಿಫ್ರೆನ್ಸಲ್ಲಿ ಇದ್ದೀರಾ? ನೋ, ನೀವು ಕೂಡ ಜೀ ಕನ್ನಡದಷ್ಟೇ ಅಷ್ಟೇ ಇದ್ದೀರಾ. TRPಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ನೀವು ತುಂಬ ಡಿಫ್ರೆನ್ಸ್ ಆಗಿ ಮಾರುದ್ದ ಮೈಲುದ್ದ ದೂರ ಇಲ್ಲ. ಇದು ಕೂಡ ಗಿಲ್ಲಿಯನ್ನು ಪಾಯಿಂಟ್ ಔಟ್ ಮಾಡಿ ಹೇಳಿದಂಥ ಸುದೀಪ್ ಅವರ ಮಾತಿಗೆ ಇದೀಗ ದೊಡ್ಡ ಚರ್ಚೆ ಆಗ್ತಾದೆ. It's not my point, ಇದು ಹೊರಗಡೆ ಚರ್ಚೆ ಆಗ್ತಿರೋಂಥ ವಿಷಯ. ಇನ್ನು ಕಿಚ್ಚನ ಚಪ್ಪಾಳೆ ದೊಡ್ಡ ಸದ್ದು ಮಾಡ್ತು, ನಾವು ಕೂಡ ಅದನ್ನು ಪಾಯಿಂಟ್ ಔಟ್ ಮಾಡಿದ್ವಿ. ಪ್ರತಿ ಹಂತದಲ್ಲೂ ಕಿಚ್ಚನ ಚಪ್ಪಾಳೆಯನ್ನು ಪಾಯಿಂಟ್ ಔಟ್ ಮಾಡ್ತಾ ಹೇಳ್ತಿದ್ವಿ. ಯಾಕಂದರೆ ಇಲ್ಲೇ ತನಕ 11 ಸೀಸನ್ ಆಗಿದ್ದು, 12ನೇ ಸೀಸನ್ ಒಂದು ಸೀಸನ್ OTTಯಲ್ಲಿ ಆಗಿತ್ತು. ನೋಡಿ, ಎಲ್ಲೂ ಕೊಡದಂಥ ನೀವು ಬಿಗ್ ಬಾಸ್ ಸೀಸನ್ 12ರಲ್ಲೂ 1ರಿಂದ 12 ಕನ್ಸಿಡರ್ ಮಾಡಿದಾಗ ನಿಮಗೆ ದೊಡ್ಡ ದೊಡ್ಡ ಸ್ಪರ್ಧೆಗಳು ಬರ್ತಾರೆ. ನೀವು ಬ್ರಹ್ಮಾಂಡ ಗುರುಜಿ ಅಂತ ಹಿಡಿದು, ಲಾಯರ್ ಜಗದೀಶ್ ಅಂತ ಹಿಡಿದು, ಹುಚ್ಚ ವೆಂಕಟೇಶ್ ಅಂತ ಹಿಡಿದು, ಆಟ ಆಡಿದಂಥ ಅರುಣ್ ಸಾಗರ್ ಆಗಿರ್ಬೋದು, ಜೊತೆಗೆ ಸೃಜನ್ ಲೋಕೇಶ್ ಆಗಿರ್ಬೋದು, ಅನುಶ್ರೀ ಆಗಿರ್ಬೋದು, ಹೀಗೆ ದೊಡ್ಡ ದೊಡ್ಡ ಸ್ಪರ್ಧೆಗಳು ಬರ್ತಾರೆ. ತುಂಬ ಚೆನ್ನಾಗಿ ಆಡಿದ್ದಾರೆ. ದೀಪಿಕಾ ದಾಸ್, ಸಂಗೀತ ಶೃಂಗೇರಿ ಎಲ್ಲರೂ ಕೂಡ ಆಡಿದ್ದಾರೆ. ಅದು ಯಾರಿಗೂ ಕೂಡ ಅಥವಾ ವಿನ್ನರ್ ಆದಂಥ 11 ಸೀಸನ್ಗಳು ವಿನ್ನರ್ ಆದಂಥ ನಾವು ಒಬ್ಬ ವ್ಯಕ್ತಿಗಳನ್ನ ಹೇಳೋದಾದರೂ ಕೂಡ ಅಕುಲ್ ಬಾಲಾಜಿ, ವಿಜಯ ರಾಘವೇಂದ್ರ, ಶೈನ್ ಶೆಟ್ಟಿ, ರೂಪೇಶ್ ಶೆಟ್ಟಿ, ಚಂದನ್ ಶೆಟ್ಟಿ, ಹೀಗೆ ಎಲ್ಲ ಶೆಟ್ಟರ್ ಕುಟುಂಬ ಎಲ್ಲರನ್ನೂ ನಾವು ನೋಡೋದಾದರೂ ಕೂಡ, ಮಂಜು ಪಾವಗಡ ಎಲ್ಲರನ್ನೂ ತೆಗೆದುಕೊಂಡು ನೋಡೋದಾದ್ರೂ ಕೂಡ ನೀವು ಯಾರಿಗೂ ಕೂಡ ಈ ಕಿಚ್ಚನ ಸೀಸನ್ನ ಚಪ್ಪಾಳೆ ಕೊಟ್ಟಿರಲಿಲ್ಲ. ಆದರೆ ಯಾವ ಹಂತಕ್ಕೆ ನೀವು ಹೋಯ್ತಂದರೆ ಎಲ್ಲೂ ಆಗದಂಥ ಒಂದು ದೊಡ್ಡ ಮಹಾ ಎಡವಟ್ಟನ್ನು ಒಬ್ಬ ಎಡವಟ್ಟು ಮನುಷ್ಯರಾದಂಥ ಧ್ರುವಂತವ್ರಿಗೆ ಕೊಟ್ಟು, ಕೇವಲ 2 ವಾರದಲ್ಲಿ ಆಟ ಆಡಿದಂಥ ಧ್ರುವಂತವ್ರಿಗೆ ಕೊಟ್ಟು ಸೀಸನ್ನ ಚಪ್ಪಾಳೆಯನ್ನು ಕೊಟ್ಟರೆ ಅದಾದ ಸದ್ದಾಯಿತು. ಸದ್ದಾದ ನಂತರ ಅದನ್ನು ವಾರದ ಚಪ್ಪಾಳೆ ಮಾಡಿದ್ರಿ. ಅದಾದ ನಂತರ ನೀವು ಆ್ಯಸ್ ಯೂಸ್ ರೂಲ್ಸ್ ಪ್ರಕಾರ ಅಥವಾ ನಿಮ್ಮ ನಿಯಮಾವಳಿಯ ಪ್ರಕಾರ ಧ್ರುವಂತವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಿದ್ರಿ. ಅದು ಕೂಡ ಚರ್ಚೆ ಆದ ನಂತರ ನೀವು ಹೊರಗಡೆ ಆಗಿರುವಂಥ ಎಲ್ಲ ಪಾಯಿಂಟ್ ಔಟ್ಗಳನ್ನು ಕೂಡ ನೀವು ಕಿಚ್ಚನ ಕಟಕಟೆಯಲ್ಲಿ ಚರ್ಚೆ ಮಾಡ್ತೀರಿ. ಅದ್ರಾಗ ನೀವು ಹೇಳಿದ್ದೇನು, ಕಿಚ್ಚನ ಚಪ್ಪಾಳೆ ಯಾಕೆ ನೀವು ಸೀರಿಯಸ್ ತಗೊಳ್ತಿದ್ರಿ, ಹೊರಗಡೆ ಸಿಕ್ಕಾಪಟ್ಟೆ ಮಾತನಾಡ್ತಾರೆ, ಅವರು ನನ್ನ ಮಾತಿನಿಂದ ಹೊಟ್ಟೆ ತುಂಬ್ಕೋತಾರೆ, ಹಾಗೆ ಎಲ್ಲವನ್ನು ಕೂಡ ಮಾತನಾಡ್ತಿದ್ರು. ಆದರೆ ಕಿಚ್ಚನ ಚಪ್ಪಾಳಿದು ವೈಯಕ್ತಿಕ, ನಮಗೆ ಟೀಚರ್ ಹೇಳಿದ್ರು ಯಾರಾದ್ರೂ ಸಪೋರ್ಟ್ ಮಾಡಬೇಕಾದ್ರೆ ಎನ್ಕರೇಜ್ ಮಾಡಬೇಕು, ಒಂದು ಚಪ್ಪಾಳೆ ಹೊಡ್ರಿ ಅನ್ನೋಂಥ ಮಾತು ಹೇಳಿದ್ರು. ಹಾಗಾಗಿ ನಾನು ವೈಯಕ್ತಿಕವಾಗಿ ಚಪ್ಪಾಳೆಯನ್ನು ಕೊಟ್ಟೆ ಅನ್ನುವಂಥ ಮಾತನ್ನು ನೀವು ಹೇಳಿದ್ರಿ. ತಲೆ ಕೆಡಿಸ್ಕೊಬೇಡಿ, ಅವ್ರಿಗೆ ತಲೆಯಲ್ಲಿ ಸರಿ ಇಲ್ಲ ಅನ್ನುವಂಥ ದೃಷ್ಟಿಯಲ್ಲಿ ನೀವು ಕೂಡ ಅದನ್ನು ಹೇಳಿದೆ. ಆದರೆ ನಿಮ್ಮ ಚಪ್ಪಾಳೆ ವೈಯಕ್ತಿಕವಾಗಿದ್ದರೆ ನೀವು ನಿಮ್ಮ ಮನೆಯಲ್ಲೋ ಅಥವಾ ಯಾವುದಾದ್ರೂ ಒಂದು ಫಂಕ್ಷನ್ನಲ್ಲೋ ನೀವು ಈಗ ಇಂಥವ್ರನ್ನ ಕರೆದು ಒಂದು ಚಪ್ಪಾಳೆಯನ್ನು ಕೊಡಬೇಕು. ನೀವು ಕೊಟ್ಟದ್ದು ಸಾರ್ವಜನಿಕ ವೇದಿಕೆಯಲ್ಲಿ, ಇಡೀ ನಮ್ಮ ಕರ್ನಾಟಕ ನೋಡ್ತಿರುವಂಥ ಸಾರ್ವಜನಿಕವಾದಂಥ ಒಂದು ವೇದಿಕೆಯಲ್ಲಿ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದು ಕೂಡ ಸಾರ್ವಜನಿಕವಾಗಿ ಪರಿಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ನೀವು ಯಾವುದನ್ನು ಹೇಳಿಕ್ಕೆ ಹೋಗ್ತೀರ ಅದನ್ನು ಹೇಳಿಕ್ಕೆ ಹೋಗಿ ಮತ್ತೊಂದನ್ನು ಮೈ ಮೇಲೆ ತೆಗೆದುಕೊಂಡ್ರೆ ಮತ್ತೊಂದು ಅವಾಂತರವಾಗುತ್ತೆ. ಹಾಗಾಗಿ ನಿಮಗೇನಾದರೂ ಕಿಚ್ಚನ ಚಪ್ಪಾಳೆ ವೈಯಕ್ತಿಕವಾಗಿ ಕೊಡಬೇಕನ್ಸಿದ್ರೆ ನೀವು ಸಾರ್ವಜನಿಕ ವೇದಿಕೆಯಲ್ಲಿ ಕೊಡಬಾರದು, ಕೊಡದೆ ನಿಮ್ಮ ಮನೆಯಲ್ಲೋ ಬೇರೆ ಕಡೆ ಕೊಡಬಹುದಿತ್ತು ಎನ್ನುವುದು ಅನೇಕರು ಈಗ ತಮ್ಮ ತಮ್ಮ ವಿಡಿಯೋಗಳಲ್ಲಿ ತಮ್ಮ ಅನಿಸಿಕೆಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಇದೀಗ ದೊಡ್ಡ ಸದ್ದು ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ಸದ್ದು ಮಾಡುತ್ತೆ. ಇಲ್ಲೇ ತನಕ ಈ ಟ್ರೋಲರ್ಸ್ಗಳಿಗೆ, ಯೂಟ್ಯೂಬರ್ಸ್ಗಳಿಗೆ, ಸೋಷಿಯಲ್ ಮೀಡಿಯಾದವರಿಗೆ ಒಳ್ಳೆಯ ಆಹಾರ ಅಂತೂ ಸಿಕ್ಕಿದೆ. ಅದರಿಂದ ಅಂದರೆ ಈ ಟ್ರೋಲ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ ತುಂಬ ಜನ ವ್ಯೂಸ್ ಪಡ್ಕೊಂಡಿದ್ದಾರೆ. ನೆಗೆಟಿವ್ ಮೂಲಕ ಅಥವಾ ಪಾಸಿಟಿವ್ ಮೂಲಕ ಆಗಿರ್ಬೋದು, ಗಿಲ್ಲಿಯನ್ನು ಹೊಗಳು ಮುಖಾಂತರ ಆಗಿರ್ಬೋದು, ಅಥವಾ ಬೇರೆಯವ್ರನ್ನ ಅಶ್ವಿನಿ ಅವರನ್ನ ತೆಗಳು ಮುಖಾಂತರ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಬೇರೆ ಬೇರೆ ನಮ್ಮಂಥವ್ರು ಬೇರೆ ಬೇರೆ ಅಂಥವ್ರು ಕೂಡ ವ್ಯೂಸನ್ನು ಪಡ್ಕೊಂಡಿದ್ದಾರೆ. ಅದರಿಂದ ಬೇರೆ ಬೇರೆ ತರಹದಲ್ಲಿ ಲಾಭ ಆಗಿದೆ. ಆದರೆ ಎಲ್ಲೂ ಕೂಡ ಯಾರನ್ನೂ ತೆಗಳದೆ ಹೊಗಳದೆ ಇದ್ದಂಥ ಧನುಷ್ ಅವರು ಅಥವಾ ಗಿಲ್ಲಿ ಅವರು ಗೆಲ್ಲಲಿ ಅನ್ನೋದು ಕೂಡ ನನ್ನ ಆಸೆ. ಆದರೆ ಗಿಲ್ಲಿ ಅವರು ಗೆಲ್ತಾರೆ, ಗಿಲ್ಲಿ ಅವರಿಗೆ ಟ್ರೋಫಿ ಹೋಗುತ್ತೆ. ಯಾಕಂದರೆ ಈ ಬಿಗ್ ಬಾಸನ್ನು ಈ ಲೆವೆಲಿಗೆ ತಂದಿಡುವಲ್ಲಿ, ಒಂದು ರೀಚ್ ಮಾಡುವಲ್ಲಿ ಗಿಲ್ಲಿಯ ಕೆಪಾಸಿಟಿ ಎಷ್ಟು ದೊಡ್ಡದಾಗಿದೆ ಅಂದರೆ, ನನಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಗಿಲ್ಲಿ ಅವರ 4-5 ತಿಂಗಳ ಮೊದಲೇ ಅವರನ್ನು ಬುಕ್ ಮಾಡಿಕೊಳ್ಳಲಾಗಿತ್ತು. ಯಾಕಂದರೆ ಬಿಗ್ ಬಾಸ್ ನಡೆಸುವಾಗ ಒಂದಿಬ್ಬರು ಕ್ಯಾಂಡಿಡೇಟ್ ಸ್ಟ್ರಾಂಗ್ ಅಥವಾ ವಿಚಿತ್ರ ಕ್ಯಾಂಡಿಡೇಟ್ ಬೇಕೇ ಆಗುತ್ತೆ. ನೀವೆಲ್ಲರನ್ನೂ ಕೂಡ ಕೂಡ ಹಾಕ್ಕೊಂಡು ಒಂದೇ ವೇವ್ ಲೆಂತ್ ಅವರನ್ನು ಒಂದೇ ವೇವ್ ಲೆಂತ್ ಅಂತ ಕೂಡ ಹಾಕಿದ್ರೆ ಅಲ್ಲಿ TRP ಬರಲ್ಲ. ಆದರೆ ಇಬ್ಬರು ಜಸ್ಟ್ ಒಂದು ರಜತ್ ಅಂತ ಒಬ್ಬ ರೆಬೆಲ್ ಕ್ಯಾಂಡಿಡೇಟ್ ಬೇಕು, ಒಬ್ಬ ಸೌಮ್ಯ ಸ್ವಭಾವದ ಆದಂಥ ಗಿಲ್ಲಿ ಬೇಕು, ಮಿಡ್ಲಲ್ಲಿ ಅಶ್ವಿನಿ ಅಂತ ಒಂದು ರೆಬೆಲ್ ಹೋರಾಟಗಾರ್ತಿ ಕೂಡ ಬೇಕು. ಅದಾದ ನಂತರ ಯಾರು ಬೇಕಾದ್ರೂ ಸೇರಿಸ್ಕೋಬೋದು, ಅವರಿಬ್ಬರು ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ. ಅಥವಾ RakshithaShetty ಅಂತ ತಡಬಡಾಯಿಸುವಂಥ ಅಥವಾ ತನ್ನ ಲೈನನ್ನು ಗೊತ್ತಿರೋಂಥ ಒಬ್ಬ ಹುಡುಗಿಯೂ ಬೇಕಾಗತ್ತೆ. ಹಾಗಾಗಿ ಅಂಥ ಒಂದು 4 ಕ್ಯಾಂಡಿಡೇಟ್ ಇದ್ದಾಗ ಮಾತ್ರ ಒಂದು ಶೋ ನಡೆಸ್ಕೊಳ್ಳಿಕ್ಕಾಗುತ್ತೆ. ಎಲ್ಲರನ್ನೂ ಕೂಡ ಒಂದೇ ಸಂಪ್ರದಾಯವಾಗಿ ಒಂದೇ ವೇವ್ಲೆಂತಲ್ಲಿರುವಂಥ ಕ್ಯಾಂಡಿಡೇಟನ್ನು ನೀವು ತಂದು ಹಾಕಿದ್ರೆ ಅಲ್ಲಿ TRP ಇರಲ್ಲ, ಅಲ್ಲಿ ಕಂಟೆಂಟ್ ಇರಲ್ಲ, ಜೊತೆಗೆ ಅಲ್ಲಿ ನೋಡಿದ್ರು ಕೂಡ ಏನೂ ಇಲ್ಲ ಅಂದ್ಬಿಡುತ್ತೆ. ಆದರೆ ಈ ಸಲ ಬಿಗ್ ಬಾಸ್ ಸೊಪ್ಪಿಯಾದರೂ ಕೂಡ ಗಿಲ್ಲಿ ಅನ್ನುವಂಥ ಒಬ್ಬ ಕ್ಯಾಂಡಿಡೇಟನ್ನು ನೀವು ಸ್ವಲ್ಪ ಸ್ಪಾರ್ಕ್ ಮಾಡಿದಂಥ ಕಾರಣಕ್ಕಾಗಿ, ಕೊನೆ 2 ವಾರದಲ್ಲಿ ಸ್ಪಾರ್ಕ್ ಮಾಡಿದಂಥ ಕಾರಣಕ್ಕಾಗಿ ಈ ಶೋ ಇಷ್ಟು ರೀಚ್ ಆಗಿದೆ. ಇಲ್ಲ ಅಂದರೆ ನೀವು ಸ್ಪಾರ್ಕ್ ಮಾಡಿಲ್ಲ ಅಂದರೆ ಈ ಶೋ ಇಷ್ಟು ರೀಚ್ ಆಗ್ತಿರಲಿಲ್ಲ. ನಿಮ್ಮ ಲೆಕ್ಕದ ಪ್ರಕಾರ 100 ಕೋಟಿಯ 37 ಕೋಟಿ 40 ಕೋಟಿ ರೀಚು ಆಗ್ತಿರಲಿಲ್ಲ. ಹಾಗಾಗಿ ಇನ್ನು ಮುಂದೆ ನಾಳೆಯಿಂದ ಬಿಗ್ ಬಾಸ್ ಶೋ ಇರಲ್ಲ, ರಿಪೀಟ್ ನೋಡ್ಬೋದು. ಇವತ್ತು ಸಂಜೆ 11 ಗಂಟೆ ಸುಮಾರಿಗೆ ಬಿಗ್ ಬಾಸ್ ಶೋನ ವಿನ್ನರ್ ಯಾರಾಗ್ತಾರೆ ಅಂತ ಕೂಡ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅದು ಎಲ್ಲರಿಗೂ ಅರ್ಥ ಆಗಿದೆ. ಯಾಕಂದರೆ ಗಿಲ್ಲಿಯ ವಿನ್ನನ್ನು ಸಂಭ್ರಮಾಚರಣೆ ಮಾಡ್ಕೊಳ್ಳಿಕ್ಕೆ ಇದೀಗ ಬಿಡದಿ ಹತ್ರ ಜನಸಮುದಾಯ, ಗಿಲ್ಲಿಯ ಫ್ಯಾನ್ಸ್ ದೌಡಾಯಿಸ್ತಾ ಇದ್ದಾರೆ. ಮತ್ತು ಅಲ್ಲಿ ಕೂಡ ಪೊಲೀಸ್ ಬಂದೋಬಸ್ತ್ ಕೂಡ ಆಗ್ತಾ ಇದೆ ಅನ್ನೋದು ಕೂಡ ನಮಗೆ ಸಿಗ್ತಾ ಇರುವಂಥ ಮಾಹಿತಿಯಾಗಿದೆ. ಮುಂದಿನ ಎಪಿಸೋಡ್ನಲ್ಲಿ ಯಾರಿಗೆ ಎಷ್ಟು ಫೈನಲ್ ಆಗಿ ವೋಟ್ ಬಂತು, ಯಾವ ಪೋಲಿಂಗಲ್ಲಿ ಏನಾಯಿತು ಎಲ್ಲವನ್ನು ಕೂಡ ತಿಳಿಸ್ಕೊಳ್ತೇನೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.